ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಶಾಲೆಯ ಪ್ರಬಂಧ. ಈ ಒಂದು ನನ್ನ ಶಾಲೆಯ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪೀಠಿಕೆ. ನನ್ನ ಶಾಲೆಯು ನನ್ನ ಹೆಮ್ಮೆ, ನನ್ನ ಶಾಲೆಯು ನನ್ನ ಹೆಮ್ಮೆ. ನನ್ನ ಶಾಲೆಯು ಎಂದರೆ ಪ್ರೀತಿ, ಗೌರವ, ತುಂಬ ಹೆಮ್ಮೆ ಆಗುತ್ತದೆ. ನನ್ನ ಶಾಲೆಯು ನನಗೆ ಜ್ಞಾನ ಮತ್ತು ನೈತಿಕ ನಡವಳಿಕೆಯನ್ನು ನೀಡುವ ದೀಪಸ್ತಂಭವಾಗಿದೆ. ಶಾಲೆಯಲ್ಲಿ ನನ್ನ ಎಲ್ಲ ಸಂತೋಷ ಮತ್ತು ದುಃಖಗಳನ್ನು ಹಂಚಿಕೊಳ್ಳುತ್ತೇನೆ. ನನ್ನ ಶಾಲೆಯಲ್ಲಿ ನಾನು ನಮ್ಮ ಶಿಕ್ಷಕರನ್ನು ದೇವರೆಂದು ಹೇಳುತ್ತೇನೆ. ಶಾಲೆ ಎಂದರೆ ಶಿಸ್ತು, ಶಿಕ್ಷಣ, ಶಿಕ್ಷಕರು, ಗೆಳೆಯರು ಮುಂತಾದ ವಿಷಯಗಳ ಕಣ್ಮುಂದೆ ಬರುತ್ತದೆ. ನನ್ನ ಶಾಲೆಯಲ್ಲಿ ನಮ್ಮ ಕಲಾತ್ಮಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವ ಸ್ಥಳವಾಗಿದೆ. ಅದನ್ನು ನನ್ನ ಶಿಕ್ಷಕರು ಮತ್ತಷ್ಟು ಹೆಚ್ಚಿಸಿದ್ದಾರೆ. ನನ್ನ ಶಾಲೆಯು ಹೆಚ್ಚಿನ ಜನರಿಗೆ ಮೊದಲ ಕಲಿಕೆಯ ಸ್ಥಳವಾಗಿದೆ. ಶಿಕ್ಷಣವನ್ನು ಪಡೆಯುವ ಮುಖ್ಯ ಹಂತವೆಂದರೆ ಶಾಲೆಗೆ ದಾಖಲಾಗುವುದು. ನನ್ನ ಶಾಲೆಯು ನನಗೆ ಏನು ಕಲಿಸಿದೆ ಎಂದು ನಾನು ನಿಮ್ಮ ಮುಂದೆ ಹೇಳುತ್ತೇನೆ. ವಿಷಯದ ವಿವರಣೆ. ನನ್ನ ಶಾಲೆಯಲ್ಲಿ ಶಿಕ್ಷಕರಿಂದ ನಾವು ಯಾವಾಗಲೂ ಅಧ್ಯಯನ ಮಾಡುವ, ಬೆಳೆಯುವ ಮತ್ತು ನಮ್ಮನ್ನು ನಾವು ರೂಪಿಸಿಕೊಳ್ಳುವ, ಬೆರೆಯುವ ಸ್ನೇಹಿತರಾಗಿ ಇತರರಿಗೆ ಸಹಾಯ ಮಾಡುವ ಮತ್ತು ಪ್ರೀತಿಸುವ ಸ್ಥಳವಾಗಿದೆ ನನ್ನ ಶಾಲೆ. ನನ್ನ ಶಾಲೆಯು ನನಗೆ ಜೀವನದಲ್ಲಿ ಹೇಗೆ ಬೆಳೆಯಬೇಕು ಮತ್ತು ಹೇಗೆ ಬದುಕಬೇಕು ಅನ್ನುವುದನ್ನು ಕಲಿಸಿಕೊಟ್ಟಿದೆ. ನನ್ನ ಶಾಲೆಯು ನಮಗೆ ಪಠ್ಯೇತರ ಚಟುವಟಿಕೆಗಳನ್ನು ಸಹ ನೀಡುತ್ತದೆ. ನನ್ನ ಶಾಲೆಯು ನನ್ನ ಮನೆ ಹತ್ತಿರವಿದೆ ಹಾಗೂ ನನ್ನ ಸ್ನೇಹಿತರು ನನ್ನ ಮನೆ ಹತ್ತಿರ ಇದ್ದಾರೆ. ಮತ್ತು ನನ್ನ ಶಾಲೆಯಲ್ಲಿ ಲೈಬ್ರರಿ, ಕಂಪ್ಯೂಟರ್ ಕೊಠಡಿ, ಆಟದ ಮೈದಾನ, ಬಾಸ್ಕೆಟ್ಬಾಲ್ ಅಂಕಣ ಮತ್ತು ಹೆಚ್ಚಿನವುಗಳು ಎಲ್ಲ ಸೌಲಭ್ಯಗಳನ್ನು ಹೊಂದಿದೆ. ಮತ್ತು ನಮ್ಮ ಶಾಲೆಯ ಶಿಕ್ಷಕರು ಕೂಡ ನಮ್ಮನ್ನು ತುಂಬ ಪ್ರೀತಿಯಿಂದ ನಮ್ಮನ್ನು ನೋಡುತ್ತಾರೆ. ನಮ್ಮ ಶಿಕ್ಷಕರು ಜೀವನದ ಮೂಲಭೂತ ಅಂಶಗಳನ್ನು ಕಲಿಸುವ ಸ್ಥಳವಾಗಿದೆ. ಜೊತೆಗೆ ಜೀವನದಲ್ಲಿ ಹೇಗೆ ಬೆಳೆಯಬೇಕು ಮತ್ತು ಹೇಗೆ ಬದುಕಬೇಕು ಅನ್ನುವುದನ್ನು ಕಲಿಸಿಕೊಟ್ಟಿದ್ದಾರೆ. ನನ್ನ ಶಾಲೆ ಸುಂದರವಾದ ಮತ್ತು ಅದ್ಭುತವಾದ ಶಾಲೆಯಾಗಿದೆ. ನಮ್ಮ ಶಾಲೆಯ ಶಿಕ್ಷಕರು ಕಲಾತ್ಮಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿದ ಸ್ಥಳವಾಗಿದೆ. ಇನ್ನು ಉಪಸಂಹಾರ. ನನ್ನ ಶಾಲೆ ನನ್ನ ಹೆಮ್ಮೆ, ನನ್ನ ಶಾಲೆ ನನ್ನ ಹೆಮ್ಮೆ. ನನ್ನ ಶಾಲೆ ನನ್ನ ವ್ಯಕ್ತಿತ್ವವನ್ನು ರೂಪಿಸಲು ಮತ್ತು ನನಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಸಲು ನಾನು ಯಾವಾಗಲೂ ನನ್ನ ಶಾಲೆಗೆ ನಾನು ಋಣಿಯಾಗಿರುತ್ತೇನೆ. ನನ್ನ ಶಾಲೆಯು ನನಗೆ ಸ್ನೇಹಿತರನ್ನು ಮತ್ತು ನಾನು ಯಾವಾಗಲೂ ಎದುರು ನೋಡುವ ಶಿಕ್ಷಕರನ್ನು ನೀಡಿದೆ. ನನ್ನ ಶಾಲೆಯು ನನಗೆ ಎರಡನೇ ಮನೆ ಇದ್ದಂತೆ. ನನ್ನ ಶಾಲೆಯು ನನಗೆ ಜೀವನದಲ್ಲಿ ಉತ್ತಮ ಸಾಧನೆ ಮಾಡಲು, ಅದನ್ನು ಹೆಮ್ಮೆ ಪಡಿಸಲು, ನನ್ನ ಶಾಲೆಯು ಅಳವಡಿಸಿಕೊಂಡಿರುವ ಮೌಲ್ಯಗಳನ್ನು ಮುಂದುವರಿಸಲು ನಾನು ಬಯಸುತ್ತೇನೆ.
ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನು ನನ್ನ ಶಾಲೆಯ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ನೋಡಿ. Thank you. ನನ್ನ ಶಾಲೆಯ ಈ ಒಂದು ಪುಟ್ಟ ಪ್ರಬಂಧದ ವಿಡಿಯೋ, ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.